ಇಬ್ರಾಹಿಂ ಬೆಂಬಲಿಗರಿಂದ ಮೊಹಮ್ಮದ್ ಇಮಾಮ್ ಮನೆ ಧ್ವಂಸ ಆರೋಪ ಸಂಬಂಧ ಇಬ್ರಾಹಿಂ ರಿಯಾಕ್ಟ್ ಮಾಡಿದ್ದಾರೆ. ಕೋರ್ಟ್ನಿಂದ ಸ್ಟೇ ಇರುವ ಸ್ಥಳದಲ್ಲಿ ಮನೆ ನಿರ್ಮಾಣ ಮಾಡಲಾಗ್ತಾ ಇದೆ ಅಂತ ಏಷ್ಯಾನೆಟ್ ಸುವರ್ಣ ನ್ಯೂಸ್ಗೆ ಮಾಜಿ ಸಚಿವ ಸಿಎಂ ಇಬ್ರಾಹಿಂ ರಿಯಾಕ್ಟ್ ಮಾಡಿದ್ದಾರೆ. ಕಾಲೇಜು ವಿದ್ಯಾರ್ಥಿಗಳು ಆಟವಾಡೋದಕ್ಕೆ ಹೋದಾಗ ಗಲಾಟೆ ಆಗಿದೆ. ಕಟ್ಟಡ ನಿರ್ಮಿಸ್ತಾ ಇರೋ ಜಾಗ ಕಾಲೇಜಿಗೆ ಸೇರಿದ್ದು, ಜಾಗದ ಮೇಲೆ ಸ್ಟೇ ಇದೆ. ಕೋರ್ಟ್ ಸ್ಟೇ ಇದ್ರು ಹನುಮಂತೇಗೌಡ ಎಂಬಾತ ಮನೆ ಕಟ್ಟಿಸಿದ್ದಾನೆ ಅಂತ ಇಬ್ರಾಹಿಂ ಹೇಳಿದ್ದಾರೆ.
C M Ibrahim sir, ಈಗ ನಿಮ್ಮ ಕಾಲೇಜಿನ ನಾಗವರದಲ್ಲಿ ನಿಮ್ಮ ಕಾಲೇಜಿನ ಬ್ಯಾಕ್ ಸೈಡು ಒಂದು ಮನೇನ ನೀವು ಜೆ ಸಿ ಬಿಯಿಂದ ಡೆಮಾಲಿಷನ್ ಮಾಡಿಸಿದ್ದೀರಾ ಅಂತ ಒಂದು ಆರೋಪ ಸರ್.
ಹ್ಮ್ ಅದನ್ನ ಹನುಮಂತೇಗೌಡರು ಅವ್ರ ಜಾಗದಲ್ಲಿ ಕಟ್ಟೋದು ಬಿಟ್ಟು ಕಾಲೇಜಿನ ಪ್ಲೇ ಗ್ರೌಂಡ್ನಲ್ಲಿ ಕಟ್ಟಕ್ಕೆ ಹೋಗ್ಯಾರ.
ಹಾಂ ಸರ್.
ಅದು ಕೋರ್ಟಲ್ಲಿ ಸ್ಟೇ ಅದ.
ಹಾಂ ಸರ್.
ಸ್ಟೇ ಮಾಡಿರ್ಬೇಕಾದ್ರೆ ಇದು ಅಲ್ಲಿ ಆಟ ಆಡಕ್ಕೆ ಹೋದಂಥ ಹುಡುಗರುಗಳು ಹೋಗಿ ಗಲಾಟೆ ಮಾಡಿದಾರೆ. ಇದು
ಹಾಂ ಸರ್.
ನಾನು ವಿದೇಶದಲ್ಲಿ.
ಇಬ್ರಾಹಿಂ ಬೆಂಬಲಿಗರಿಂದ ಮೊಹಮ್ಮದ್ ಇಮಾಮ್ ಮನೆ ಧ್ವಂಸ ಆರೋಪ ಸಂಬಂಧ ಇಬ್ರಾಹಿಂ ರಿಯಾಕ್ಟ್ ಮಾಡಿದ್ದಾರೆ. ಕೋರ್ಟ್ನಿಂದ ಸ್ಟೇ ಇರುವ ಸ್ಥಳದಲ್ಲಿ ಮನೆ ನಿರ್ಮಾಣ ಮಾಡಲಾಗ್ತಾ ಇದೆ ಅಂತ ಏಷ್ಯಾನೆಟ್ ಸುವರ್ಣ ನ್ಯೂಸ್ಗೆ ಮಾಜಿ ಸಚಿವ ಸಿಎಂ ಇಬ್ರಾಹಿಂ ರಿಯಾಕ್ಟ್ ಮಾಡಿದ್ದಾರೆ. ಕಾಲೇಜು ವಿದ್ಯಾರ್ಥಿಗಳು ಆಟವಾಡೋದಕ್ಕೆ ಹೋದಾಗ ಗಲಾಟೆ ಆಗಿದೆ. ಕಟ್ಟಡ ನಿರ್ಮಿಸ್ತಾ ಇರೋ ಜಾಗ ಕಾಲೇಜಿಗೆ ಸೇರಿದ್ದು, ಜಾಗದ ಮೇಲೆ ಸ್ಟೇ ಇದೆ. ಕೋರ್ಟ್ ಸ್ಟೇ ಇದ್ರು ಹನುಮಂತೇಗೌಡ ಎಂಬಾತ ಮನೆ ಕಟ್ಟಿಸಿದ್ದಾನೆ ಅಂತ ಇಬ್ರಾಹಿಂ ಹೇಳಿದ್ದಾರೆ.
C M Ibrahim sir, ಈಗ ನಿಮ್ಮ ಕಾಲೇಜಿನ ನಾಗವರದಲ್ಲಿ ನಿಮ್ಮ ಕಾಲೇಜಿನ ಬ್ಯಾಕ್ ಸೈಡು ಒಂದು ಮನೇನ ನೀವು ಜೆ ಸಿ ಬಿಯಿಂದ ಡೆಮಾಲಿಷನ್ ಮಾಡಿಸಿದ್ದೀರಾ ಅಂತ ಒಂದು ಆರೋಪ ಸರ್.
ಹ್ಮ್ ಅದನ್ನ ಹನುಮಂತೇಗೌಡರು ಅವ್ರ ಜಾಗದಲ್ಲಿ ಕಟ್ಟೋದು ಬಿಟ್ಟು ಕಾಲೇಜಿನ ಪ್ಲೇ ಗ್ರೌಂಡ್ನಲ್ಲಿ ಕಟ್ಟಕ್ಕೆ ಹೋಗ್ಯಾರ.
ಹಾಂ ಸರ್.
ಅದು ಕೋರ್ಟಲ್ಲಿ ಸ್ಟೇ ಅದ.
ಹಾಂ ಸರ್.
ಸ್ಟೇ ಮಾಡಿರ್ಬೇಕಾದ್ರೆ ಇದು ಅಲ್ಲಿ ಆಟ ಆಡಕ್ಕೆ ಹೋದಂಥ ಹುಡುಗರುಗಳು ಹೋಗಿ ಗಲಾಟೆ ಮಾಡಿದಾರೆ. ಇದು
ಹಾಂ ಸರ್.
ನಾನು ವಿದೇಶದಲ್ಲಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.